ಅಲ್ಲ, ಮುಂಚೆ ಈ ಥರ ಪ್ರಶ್ನೆಗಳಿಗೆ ನಾನು ಆನ್ಸರ್ ಕೊಡ್ತಾ ಇದ್ದೆ. ಅಲ್ಲ ಸೀರಿಯಸ್ಲಿ. ಆಮೇಲೆ ನಾನು ಸಿನಿಮಾ ಮಾಡ್ತಾ ಮಾಡ್ತಾ ಅನುಭವ ಆಗಿತ್ತು, full excited, full on excited.
How's the Josh? Hi sir.
ಆಯ್ತು sir.
Hi sir ಅಂತೆ ಸರ್.
ಎಕ್ಸ್ಕ್ಯೂಸ್ ಮೀ ಮೂವಿದೆ.
ಇದಾ ಇನ್ನೊಂದ್ಸಲ ಹೇಳಿ.
ಹಾ,
ಇನ್ನೊಂದು
ಕರೆಕ್ಟ್ ಅವಳು ಹೇಳ್ತಿರೋದಾ?
ನಾ ಕರೆಕ್ಟ್ ಅದೇ. ನಾ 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 ನಾ
ಸಾರಿ, ಅವ್ರು ಹೇಳ್ತಿರೋದು. ಒಂದ್ ಸೆಕೆಂಡ್.
ಅದೇ ಅದೇ ಸಾಂಗ್.
ನಾ ನಾ ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ
ನೀವು ಜಾಸ್ತಿ ಹೇಳ್ಬಿಟ್ರೆ ನಾವು ಗೆಸ್ ಮಾಡಲ್ಲ.
ಕರೆಕ್ಟ್ ಕರೆಕ್ಟ್
ಇನ್ನೂನು
ಆಕಾಶ.
ಕರೆಕ್ಟ್. ಹಾ,
ಬೇಕಾಗಿದೆ ಒಲವು ಇನ್ನು.
ಕರೆಕ್ಟ್.
ಮುಚ್ಚಿರುವ ಕಣ್ಣಿನಲ್ಲೂ ಮೂಡಿರುವ ಬಣ್ಣ ನೀನು.
ಹೃದಯ ಹೃದಯಕ್ಕೆ ಹೆದರಿಕೆ.
ಕರೆಕ್ಟ್. ನಾನೂನು ಶರಣಾದೆ ಅವಳ ಗುಂಗಿನಲ್ಲಿ.
Wait, I know this.
ಅದೇ ನಾನು ಹೇಳಲಿಲ್ಲ, ಮ್ಯಾನೇಜ್ ಮಾಡ್ತಾರೆ ಅವರು.
ನಂಗೆ ಗೊತ್ತಿಲ್ಲ ಸರ್, ನನಗ್ ಮಾತ್ರ ಪ್ಯಾನ್ ಮಾಡ್ಬಿಡಿ, ಮಾನ ಮರ್ಯಾದೆಲ್ಲ ಹೋಗುತ್ತೆ.
ಮತ್ತೆ ಏನು?
ಓತೆ ಓದೆ ಸೊಸೆ
ಹಾ, ಸೋತೆ ಹೋದೆ ಸೋತೆ.
ಮುದ್ದಾದ ಆ, ನೋಡಿ,
ಬೆಳಕಿನ ಕವಿತೆ.
ಏ, ಅವಳಿಗೆ ಆಸ್ಕರ್ ಕೊಟ್ಬಿಡ್ರಿ.
ಈಗ ಒಂದು ಚಿಕ್ಕದಾಗಿ ಒಂದ್ ಫನ್ ಆಗಿರ್ಲಿ ಅಂತ ಒಂದ್ ಗೇಮ್ ಆಡೋಣ. ನಾನು ಒಂದಷ್ಟು ಈಗ ಆಲ್ಮೋಸ್ಟ್ ಎಲ್ರು ಕನ್ನಡ ಹಾಡ್ಗಳನ್ನ ನಾವ್ ಕೇಳ್ತಾನೆ ಇರ್ತೀವಿ. ಮಧ್ಯದ ಸಾಲ್ ಹೇಳ್ತೀನಿ, ಮಧ್ಯದ ಒಂದಷ್ಟು ಸಾಲ್ಗಳನ್ನ ಹೇಳ್ತೀನಿ, ಯಾವ ಸಾಂಗ್ ಅಂತ ನೀವು ಗೆಸ್
ಆಲ್ಮೋಸ್ಟ್ ಅಲ್ಲ, ಅದನ್ನೇ ಜಾಸ್ತಿ.
ಸಿಂಗ್ ಮಾಡಿನೇ ಹೇಳಿ,
ಮಾಡ್ಬೇಕು.
ಹಾ ಹಾ ಹೌದು, ಬರೀ ಲಿರಿಕ್ಸ್ ಚೇಂಜ್ ಅಲ್ಲ,
ನಮಗ್ ಕೇಳಂಗಿಲ್ಲ.
ಹಂಗಾದ್ರೆ ಕಂಡ್ ಕಂಡು ಹಿಡಿದು ಬರ್ತೀರ.
ಹಾಡ ಆ ಶ್ರುತಿ ರಾಗ ಯಾವ್ದು ತಪ್ಪಬಾರ್ದು.
ಸಿಂಗ್ ಮಾಡಿ ಹೇಳಿ ನಮ್ಗೊತ್ತ.
ಹಂಗ ಹೇಳ್ಬಿಟ್ರೆ ಈಸಿಯಾಗಿ ಪಟ್ ಪಟ್ ಅಂತ ಆನ್ಸರ್ಸ್ ಬಂದ್ಬಿಡುತ್ತೆ. ಒಂದ್ ಸ್ವಲ್ಪ ಫನ್ ಇರ್ಲಿ, ಡೈಲಾಗ್ ತರ ಹೇಳೋಣ.
ಏಯ್, ನೀವು ಮಾತ್ರ.
ಹಂಗ್ ನಮ್ಗೆ ಹೆಂಗ್ ಗೊತ್ತಾಗುತ್ತೆ?
ಹಾ, ನಾವು ಡೈಲಾಗ್ ತರಾನೇ ಹೇಳೋಣ, ಗೊತ್ತಾದ್ರೆ ಆನ್ಸರ್ ನಾವು ಡೈಲಾಗ್ ತರಾನೇ ಹೇಳ್ತೀವಿ.
ಸಿಂಗ್ ಮಾಡಿ ಹೇಳಿ.
ನೀವು ಹಾಡು ಹಾಡು ಹಾಡ್ಬಿಟ್ಟು ಹೇಳಿದ್ರೆ ನಾವು ಹಾಡು ಹಾಡ್ಬಿಟ್ಟು ಹೇಳ್ತೀವಿ.
I I try sir, ನಾನು ಅಷ್ಟು ಚೆನ್ನಾಗಿ ಹಾಡ್ ಹೇಳಕ್ ಬರಲ್ಲ.
ನಾವು ಏನ್ ಚೆನ್ನಾಗಿ ಆಡ್ತೀವ?
ನಾವು ನಮಗೂ ಆಗಲ್ಲ.
ನಾವು ಸಿಂಗರ್ಸ? ನೀವು ಆಕ್ಟರ್ಸ್ ಇಂಟರ್ವ್ಯೂ ಮಾಡ್ತೀರಾ, ಸಿಂಗರ್ಸ್ ಅಲ್ಲ.
ಹಾಡ್ ಹಾಡ್ ಹೇಳ್ಬೇಡಿ.
ಅಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಅವರೆಲ್ಲ ಬರ್ತಾರೆ.
ಆ, ಅಲ್ಲ, ಸೋನಲ್ ಮೇಡಮ್ ತುಂಬಾ ಚೆನ್ನಾಗಿ ಹಾಡ್
ನಾವು
ಯಾರು ಹೇಳಿದ್ದು?
ಹೇಳ್ತಾರೆ, ನೋಡಿದೀವಿ ಮೇಡಮ್ ನಾವು.
ಏನಿಲ್ಲ.
ನಿಮ್ ಹಸ್ಬೆಂಡಿಗೆ ಸರ್ ಚಾನ್ಸೇ ಇಲ್ಲ ಇದು.
ನಾವು ಕೇಳಿದೀವಿ ನೀವು ಆಡೋದನ್ನ.
ಓಕೆ, ಒಂದ್ ಎರಡೆರಡ್ ಇಲ್ಲ ಮೂರ್ ಮೂರ್ ಸಾಲ್ ಹೇಳ್ತೀನಿ. ಮುಚ್ಚಿರುವ ಕಣ್ಣಿನಲ್ಲೂ ಮೂಡಿರುವ ಬಣ್ಣ ನೀನು.
ಹೃದಯ ಹೃದಯಕ್ಕೆ ಹೆದರಿಕೆ
ಕರೆಕ್ಟ್.
ವಾವ್,
ಹೀಗೆ ನೋಡಿದರೆ
ಓ,
ಓಕೆ, ಹತ್ತಿಯಂತೆ ಇವಳು ಈ ಮುದ್ದಾದ ಆ, ನೋಡಿ,
ಬೆಳಕಿನ ಕವಿತೆ.
ಏ ಅವಳಿಗೆ ಆಸ್ಕರ್ ಕೊಟ್ಬಿಡ್ರಿ.
ನಮ್ ಸಾಂಗ್ ಏನ್ ಕೇಳಿದ್ರೆ ನಮ್ಗೆ ಗೊತ್ತಿರಲ್ವಾ?
ನಾವೇನಂದ್ರೆ ನಮ್ ಪರವಾಗಿ ಸೋನಾಲ್ ಅವ್ರನ್ನ ಮುಂದೆ ಬಿಟ್ಟಿದೀವಿ.
ಅದಕ್ಕೆ ಅದಕ್ಕೆ ಸ್ಟಾರ್ಟಿಂಗ್ ಈಸಿ.
ಓ, ಅವ್ರದೇನಾ? ನಮ್ಮ oh
First one was his song and that is a song ನನ್ನ ಪ್ಲೇ ಲಿಸ್ಟ್ ಅಲ್ಲಿ ಇದ್ದೇ ಇರತ್ತೆ.
ಓ ಯಾ,
ಯಾ ಯಾ
ಓಕೆ,
ನಾವು ಸೋನಾಲ್ ಅವ್ರನ್ನ ಮುಂದೆ ಕಳ್ಸೋಣ, ಅವ್ರು ಹ್ಯಾಂಡಲ್ ಮಾಡ್ತಾರೆ.
ಅಷ್ಟೇ ಅಷ್ಟೇ.
ಓಕೆ, don't worry.
ಅಯ್ಯೋ ಇಲ್ಲ, ಇವಾಗ ನೆಕ್ಸ್ಟ್ ಇಂದ
ಟೇಕ್ ಫಾರ್ the team
ಮತ್ತೆ ಏನ್
ಹೇಳ್ತಾನೆ.
ಅಂತ.
ಸಮಾಚಾರ, ಹೆಂಗಿತ್ತು ಫ್ಲೈಟ್ ಎಲ್ಲ ಅವ್ರು ಹ್ಯಾಂಡಲ್ ಮಾಡ್ಕೊಳ್ತಾರೆ.
ನಾನೂನು ಶರಣಾದೆ ಅವಳ ಗುಂಗಿನಲ್ಲಿ.
Wait, I know this.
ಅದೇ ನಾನು ಹೇಳಲಿಲ್ಲ, ಮ್ಯಾನೇಜ್ ಮಾಡ್ತಾರೆ ಅವರು.
ನಂಗೆ ಗೊತ್ತಿಲ್ಲ ಸರ್, ನನಗ್ ಮಾತ್ರ ಪ್ಯಾನ್ ಮಾಡ್ಬಿಡಿ, ಮಾನ ಮರ್ಯಾದೆಲ್ಲ ಹೋಗುತ್ತೆ.
ಮತ್ತೆ ಏನು?
ಇನ್ನೊಂದ್ ಒಂದ್ ಲೈನ್ ಹೇಳಿ. ನೀವು ಎರಡ್ ಮೂರ್ ಸಾಲ ಅಂದ್ರಲ್ಲ, ಒಂದೇ ಎರಡ್ ಮೂರ್ ವರ್ಡ್ಸ್ ಹೇಳ್ಬಿಟ್ರೆ.
ಹ್ಮ್, ಎರಡ್ ಮೂರ್ ಅಂತ ಹೇಳಿ.
ಓಕೆ, ಸಮಯ ನೀ ನಿಂತದೆ ನಿಂತಿದೆ ಅವಳ ಅಂಗೈಯಲ್ಲೇ, ನಾನೂನು ಶರಣಾದೆ ಅವಳ ಗುಂಗಿನಲ್ಲೇ.
ಒಂದ್ I know this.
ಹಾಡು ಹಾಡ್ಬಿಟ್ಟು ಹೇಳಿ ಒಂದ್ಸಲ.
ಸರಿ, ಯಾವ ಸಿನಿಮಾ ಅಂತ
Please yeah.
ಸಮಯಾನು ನಿಂತಿದೆ ಅವಳ ಗುಂಗಿನಲ್ಲೇ. ಇದು ಇಬ್ರು ಆಡಿದ್ದಾರೆ, ಆಲ್ಬಮ್ ಸಾಂಗ್, ಸಿನಿಮಾ ಸಾಂಗ್ ಅಲ್ಲ, ಈ ಕ್ಲೂ ಕೊಡ್ಬೋದು.
I know yeah, I know this.
But it's a sensation create ಮಾಡಿದಂತ ಹಾಡು.
ನಿನ್ನ ಗುಂಗಲ್ಲಿ.
ಅಲ್ಲ ಅಲ್ಲ ಅಲ್ಲ.
No no no.
ನನ್ನ ಕೇಳಲೇಬೇಡಿ ಗುರು, ನಾನು ಈ ಕಡೆ ಹೊರ್ಟೋಗ್.
ಅದು ಐ ನಾನು ಕೇಳ್ತಾ ಇದೀನಿ, ನನ್ಗೆ ಅದ್ ಅದ್ ಬರ್ತಾ ಇಲ್ಲ. ಸೋತೆ ಹೋದೆ ಸೋತೆ.
ಹಾ, ಸೋತೆ ಹೋದೆ ಸೋತೆ.
ನಾನು ಅದೇ what this I'm listening to this song ಅಂತ.
ಏ ನನ್ಗ್ ಕೊಡ್ರಿ ಬಿಟ್ಟು.
ಓಕೆ. ಆಕಾಶದಲ್ಲಿ ನೀ ದೀಪವಾದೆ, ಇರುಳಾಗಿ ನಾನು.
ಆಕಾಶದಲ್ಲಿ ಅದ ನಾ
ಹಾ, ಒಂದ್ ಸ್ವಲ್ಪ ಹೇಳಿ.
ಹಾ, ನಂಗೂ ಗೊತ್ತಿದ್ದು.
ನಾ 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 ನಾ
ಹಾ, ಅದೇ ಸಾಂಗ್.
ಏನು
ನಾ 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 ನಿನ್ನ ಹಾಡಿನ ಶ್ರುತಿ ನೀನೇ ಅಲ್ಲವೇ ಒಲವೇ ಒಲವೇ ಅದ.
ಹ್ಮ್. ಅಲ್ಲ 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 ಅಲ್ಲ, ಫುಲ್ ಚೇಂಜ್ ಆಗೋಯ್ತಲ್ಲ. ಹೇಳ್ತೀನಿ.
ಎರಡ್ ಸಾಂಗ್ ಹೇಳ್ಬಿಟ್ಟ.
ಆಕಾಶದಲ್ಲಿ ನೀ ದೀಪವಾದೆ, ಇರುಳಾಗಿ ನಾನು ನಿನಗಾಗಿ ಕಾದೆ, ಈ ಮೌನಕ್ಕೀಗ
ಯಾವ್ದು ಯಾವ್ದು?
ಆಕಿಂದ ಬಾ.
ಮಾಧುರ್ಯವಾದೆ.
ಓ ಇದು
ಹಾ, ಇದು ಒಲವೇ ಒಲವೇ
ಅಲ್ಲ
ಅಲ್ಲ ಅಲ್ಲ ಅಲ್ಲ
ಅಲ್ವಾ?
ಅಲ್ಲ ಅಲ್ಲ,
ಅಲ್ಲ, ಇನ್ನೂನು
ಕರೆಕ್ಟ್.
ಆಕಾಶದಲ್ಲಿ.
ಹಾ,
ಬೇಕಾಗಿದೆ ಒಲವು ಇನ್ನೂನು
ಕರೆಕ್ಟ್. ನಾನ್ ಸಪ್ತಸಾಗರದ
ನೀವೆರಡು ಮಿಕ್ಸ್ ಮಾಡಿ.
Come on
ಆಚೆ ಎಲ್ಲೋಗೋದೆ
ಬೇಕಾಗಿದೆ.
girls, very good, very good. I am proud of you both.
ಅಲ್ಲ, ಒಂದಾದ್ರೂ ಹೇಳಿಲ್ಲ ನೀವು. ನಾವೆಲ್ಲ ಸಾಂಗ್ಸ್ ಕೇಳ್ತೀವಂತ ಹೇಳಿದ್ ಇವ್ರು ಫಸ್ಟ್.
ಓಕೆ. ಹ್ಮ್. ಮುಂಜಾನೆ ನನ್ನ ಪಾಲಿಗಂತೂ ಸಾಲೊಲ್ಲ, ಮುಸ್ಸಂಜೆ ತನಕ ಸನಿಹ ಅಂತವೂ ಸಾಲೊಲ್ಲ, ನನ್ನಾಸೆ ಅನಿಸಿಕೆ ನಾ ಹೇಳಲು ನಿಘಂಟು ಪದಗಳೇ ಸಾಲೋದಿಲ್ಲ.
ನೀವು ಜಾಸ್ತಿ ಹೇಳ್ಬಿಟ್ರಿ, ನಾವು ಗೆಸ್ ಮಾಡಲ್ಲ.
ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ.
Correct correct.
ಹ್ಮ್,
ನಾನು ಹೇಳ್ತಾ ಇದ್ದೆ, ಅವ್ರು ಮೂರ್ನಾಲ್ಕು ಲೈನ್ ಅನ್ಬಿಟ್ಟು ಜಾಸ್ತಿ ಹೇಳ್ಬಿಟ್ರು ಅವರು, ನಂಗೆ ಬೇಜಾರಾಗೋಯ್ತು.
ಓಕೆ ಸರ್, ಇದ್ ನೀವು ಗೆಸ್ ಮಾಡ್ಲೇಬೇಕು ಸರ್, ನಂಗೆ ನಿಮ್ ಮೇಲೆ ಹೋಪ್ಸ್ ಇದೆ ಈ ಸಾಂಗ್ ಮೇಲೆ.
ಇವ್ರದೇ ಸಾಂಗ್ ಮತ್ತೆ.
ಯಾರಿಗೂ ನೀ ಕಾಣದೆ ನೀನಿರುವುದೇ ಸುಳ್ಳೆಂದರು, ಕಾಣಿಸು ಮಾತಾಡಿಸು ನೀ ಬಂದು ನಿಲ್ಲು ಎದುರು.
ಹ್ಮ್ ಅವ್ನು ಯಾರೋ ಅಲ್ಲಿಂದ.
ಅವ್ರು ಅಷ್ಟು ಹೇಳಿದ್ರು, ಕರೆಕ್ಟಾಗಿ ಹೇಳ್ಬಿಟ್ರು.
ಹೇಳಿ ಮತ್ತೆ ಸಿಂಗ್ ಮಾಡಿ ಹೇಳಿ.
<laughs> ಯಾರಿಗೂ ನೀ ಕಾಣದೆ ನೀನಿರುವುದೇ ಸುಳ್ಳೆಂದರು, ಕಾಣಿಸು ಮಾತಾಡಿಸು ನೀ ಬಂದು ನಿಲ್ಲು ಎದುರು.
ಅವ್ರದೇ
ಅದೇ ಪ್ರೇಮ್ ಸರ್ದ ಹಾಡಲ್ವಾ?
ಅಲ್ಲ, ನಿಮ್ದೇ ಸಾಂಗ್.
ಪ್ರೀತಿ ಕಾಯಿಸ್ದೆ ನನ್ನ ನನ್ನ
ನಿಮ್ದೇ ಅಂತೆ ಸರ್.
ಎಕ್ಸ್ಕ್ಯೂಸ್ ಮೀ ಮೂವಿದೆ.
ಇದಾ?
ಹಾ
ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ ಹೇಳಿ. ಎಕ್ಸ್ಕ್ಯೂಸ್ ಮೀ ಮೂವಿದಾ?
ಹಾ,
My God, you should be getting it by now.
I I guess even ನಾನು ಇವಾಗ ಕನ್ಫ್ಯೂಸ್ ಆಗ್ಬಿಟ್ಟೆ ನಿಮ್ ಎಕ್ಸ್ಪ್ರೆಷನ್ ನೋಡಿ.
ಏ ಎಕ್ಸ್ಕ್ಯೂಸ್ ಮೀ ಮೂವಿ ಚಾನ್ಸೇ ಅಲ್ಲ.
ಆ ಪ್ರೀತಿ ಏಕೆ ಭೂಮಿ ಮೇಲಿದೆ.
ಪ್ರೀತಿ ಏಕೆ ಭೂಮಿ ಪ್ರೇಮ್ ಸರ್ದು.
ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನಿಮ್ದೊಂದ್ ಸಾಂಗ್ ಇದೆ ಇದು, ಪ್ರೀತಿ ಏಕೆ ಭೂಮಿ ಮೇಲಿದೆ ಅಂತ.
ತನನ ತನನಾನನ ತನನಾನನ ತನನಾನನ, ಅದು ಪ್ರೇಮ್ ಸರ್ ಅದು ಪ್ರೀತಿಗೆ ಭೂಮಿ.
I got confused. Okay, ಓಕೆ, ಇದು I guess ಇದು ನೀವು ಗೆಸ್ ಮಾಡ್ತೀರಾ ಅಂತ. ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ,
ಊರಲ್ಲಿ
ಅಲ್ಲ, ಒಂದ್ ನಿಮಿಷ,
ಅಷ್ಟೊಂದು ನಿನ್
ಯಾರೆಲ್ಲ
ಫಸ್ಟ್ ಅದು ನಾನು ಇದಾ ಅಂತ ಕೇಳಿ ಕಟ್ ಮಾಡಬೇಡಿ.
ಇಲ್ಲ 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 ಕಟ್ ಮಾಡಲ್ಲ.
ಯಾಕಂದ್ರೆ ನೀವು ಆಸ್ ಅನ್ ಆಂಕರ್ ನೀವು ನೀವು ಪ್ರಶ್ನೆ ಕೇಳೋರೇ ತಪ್ಪ, ಇದು ಕಟ್ ಮಾಡಂಗಿಲ್ಲ, ಇದು ಇರ್ಬೇಕಿದು.
ಇಲ್ಲ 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 ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಕಟ್ ಮಾಡಲ್ಲ.
ಹಾ
ನಾನ್ ಅಶ್ಯೂರೆನ್ಸ್ ಕೊಡ್ತೀನಿ, ಲಿಂಕು ಕಳ್ಸ್ಕೊಡ್ತೀನಿ ಕಟ್ ಮಾಡಿಲ್ಲ ಅಂತ.
ಹಾ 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 ಈಗ ಕೇಳಿ.
Good girl, good girl.
ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ, ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ.
ಊರಲ್ಲಿ ಯಾರೆಲ್ಲ ನನ್ನಂತ
Recent hit.
ನಿನ್ನ ಹೃದಯದ ಬಡಿತ. ಅದು ಸಾಂಗ್ ಬರಲ್ಲ, ಲೈನೇ ಬರಲ್ಲ ನನಗೆ.
ಕರೆಕ್ಟ್ ಅವಳು ಹೇಳ್ತಿರೋದಾ?
ನಾ ಕರೆಕ್ಟ್ ಅದೇ. ನಾ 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 ನಾ
ಸಾರಿ, ಅವ್ರು ಹೇಳ್ತಿರೋದು. ಒಂದ್ ಸೆಕೆಂಡ್.
ಅದೇ ಅದೇ ಸಾಂಗ್.
ನಾ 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 ನಾ
Bro, good
correct correct ಅದೇ ಅದೇ correct correct
ನಾ
job.
correct correct.
ನಾ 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 ಊರಲ್ಲಿ ಯಾರೆಲ್ಲ, ಅದು ಫಸ್ಟ್
ಅಷ್ಟೇ ಅಷ್ಟೇ ಪಾಯಿಂಟೇ ನಮ್ಗೇನೆ.
ಅದೇ ಅದೇ.
ಅಷ್ಟು ಸೆಂಟೆನ್ಸ್ ನಂಗೆ ಗೊತ್ತಿಲ್ಲ.
ಆ, ಮುಂಗಾರು ಮಳೆಯಲ್ಲಿ.
ಮುಂಗಾರು ಮಳೆಯಲ್ಲಿ, ಅದೇ.
ಮುಂಗಾರು ಮಳೆಯಲ್ಲಿ. Very good, very good.
And Oscar goes to
ಏ May
Okay, last song.
Gift ಕೊಡಿ, ಹ್ಯಾಂಪರ್ ಇದೆಯಾ ಹೇಳಿ, ಸುಮ್ಮನೆ ಇಷ್ಟು ಕಷ್ಟಪಟ್ಟು.
ಹಾ, ಸುಮ್ಮನೆ ಕೇಳ್ತಾ ಇದಾರೆ, ಏನಾದ್ರು ಕೊಡ್ಬೇಕಪ್ಪ.
ನೆಕ್ಸ್ಟ್ ಟೈಮ್ ನಾನೇ ತಂದ್ಕೊಡ್ತೀನಿ ಹ್ಯಾಂಪರ್ ನಿಮ್ಗೆ.
ಹಾ
ತಾನಾಗಿ ಅ, ಬರಬಾರದೆ ಹಾಯಾದ ಸಂಜೆಯಲ್ಲಿ, ಹುಸಿ ಮುನಿಸು ಬಂದಾಗ ನೀನು ನೀನೊಮ್ಮೆ ಸಿಗಬಾರದೆ.
ಹ್ಮ್ ಸಿಂಗ್ ಮಾಡಿ ಹೇಳಿ ದಯವಿಟ್ಟು.
ಬಾಯಾರಿ ನಾನಿಂತ ಗಳಿಗೇಲಿ ಮಳೆಯೊಂದು ತಾನಾಗಿ ಬರಬಾರದೆ.
ಚೆನ್ನಾಗಿ ಆಡ್ತಾ ಇಲ್ಲ ನೀವು.
ಸರ್, ನಂಗೆ ಹಾಡ್ ಹೇಳಕ್ ಬರಲ್ಲ ಸರ್, ಅದಕ್ಕೆ ಹೇಳಿ ಡೈಲಾಗ್ ತರ ಹೇಳ್ತೀನಿ.
ಅವ್ರು ಹಾಡು ಹೇಳಿ ತೋರಿಸಿ ಅಂತಂದ್ರೆ
ಇದ್ಯಾವ್ದು ಗೊತ್ತಾಗ್ತಿಲ್ಲ.
ಗೊತ್ತಾಗ್ತಿಲ್ವಾ?
ಹೇಳ್ರಪ್ಪ, ಲೀಕ್ ಮಾಡಿ ಯಾರಾದ್ರೂ ಆನ್ಸರ್.
ಅಲ್ಲಲ್ಲ, ಇದು ಇದು ನಮ್ಗೆ ಯಾರಿಗೂ ಗೊತ್ತಾಗಿಲ್ಲ, ನೀವೇ ಹೇಳ್ಬೇಕು, ಅದು ಹಾಡ್ಬಿಟ್ಟು ಹೇಳ್ಬೇಕು.
ಇದು ಹಾಡ್ ಹೇಳಕ್ ನಿಜವಾಗ್ಲೂ ಬರಲ್ಲ sir. I am a bad singer, ಎದ್ದೋಗ್ಬಿಡ್ತಾರೆ ಎಲ್ಲಾರು.
ಹಾ, ಸಿಂಗ್ ಬ್ಯಾಡ್.
ಸಿಂಗ್ ಬ್ಯಾಡ್ ಅಂತೆ, ಚೆನ್ನಾಗಿತ್ತು.
ಬಾಯಾರಿ ನಾ ನಿಂತ ಗಳಿಗೇಲಿ ಮಳೆಯೊಂದು ತಾನಾಗಿ ಬರಬಾರದೆ.
ಇರಬಾರದೆ. ಓಕೆ.
ಯಾವ ಸಾಂಗ್ ಹೇಳಿ?
ಓ, ಇನ್ನು ನೀವು
ಹಾಡ್ ಹೇಳ್ಬಿಟ್ಟು ಹೇಳಿದೆ ಸರ್.
ಆಕಾಶ
ಅಲ್ಲ ಅಲ್ಲ ಅಲ್ಲ
ನೀನೊಂದು ತೀಗ ಪ್ರೀತಿ, ಇದೇ ತಾನೇ?
ಅಲ್ಲ ಅಲ್ಲ ಅಲ್ಲ.
ಹಾ, ಎರಡು ಜಡೆಯನ್ನು
ಹಾ,
ಎಳೆದು ಕೇಳುವೆನು ನೀ ಬಾ.
ಇಲ್ಲ, ಎಲ್ಲ ಹಿಂದೆಗಡೆ ಕ್ವಶನ್ ಪೇಪರ್ answer
ಲೀಕ್ ಆಗ್ತಾರೆ.
leak ಆಗಿ ಅಲ್ಲ, ಒಂದೆರಡು ಅಷ್ಟೇ.
answer leak ಮಾಡ್ತಾ ಇದಾರೆ.
ನಡೆಯುತ್ತೆ ನಡೆಯುತ್ತೆ ನಮ್ಮ ಹುಡುಗರು.
ಬಟ್ ಆಕ್ಚುಲಿ ತುಂಬಾ ಹಾಡ್ ಗೆಸ್ ಮಾಡ್ದು ಅಂತ ಸೋನಲ್ ಅವರೇ ವಿನ್ನರು.
ನಮ್ಮ ಹ್ಯಾಂಪರ್ ಹ್ಯಾಂಪರ್ ಕೊಡಿ ಫಸ್ಟ್.
ಜೋರಾದ ಚಪ್ಪಾಳೆ.
ಹ್ಯಾಂಪರ್ ನೆಕ್ಸ್ಟ್ ಟೈಮ್ ನಾನೇ ಪರ್ಸನಲ್ ಆಗಿ ತಂದ್ಕೊಡ್ತೀನಿ, ಮಿಸ್ ಮಾಡ್ದೆ ತಂದ್ಕೊಡ್ತೀನಿ.
ಡನ್.
ಓಕೆ, ಇನ್ನ ಸಿನಿಮಾ
ಮತ್ತೆ ನಾಳೆ ಇವ್ರನ್ನ ಕರ್ಸುವನಿಲ್ಲ, ನಾಳೆನೆ ಕೊಡ್ಲಿ.
ಕರ್ಸಿದ್ರೆ ಖಂಡಿತ ನಾಳೆ. ಓಕೆ, ಇನ್ನ ಮತ್ತೆ ಸಿನಿಮಾಗ್ ಬಂದ್ರೆ ಈಗ ಕಾಂಪಿಟೇಷನ್ ಅನ್ನೋದು ಜಾಸ್ತಿ ಆಗಿದೆ ಅಂಡ್ ನಮ್ ಕನ್ನಡ ಸಿನಿಮಾಗಳ ಮೇಲೆ ನಿರೀಕ್ಷೆಗಳು ಜಾಸ್ತಿ ಆಗಿದೆ. ಅನ್- ಅಂದ್ರೆ ಹೆ- ನಾ ಕಾಂಟೆಕ್ಸ್ಟ್ ಬೇರೆ ತರ ಹೇಳ್ತಿದೀನಿ, ಆಮೇಲೆ ಬೇರೆ ತರ ತಿಳ್ಕೊಬೇಡಿ. ಅಂದ್ರೆ ಸಾಕಷ್ಟು ಸಿನಿಮಾಗಳು ಬರ್ತಿರೋದ್ರಿಂದ ಜನಕ್ ಒಂದ್ ಕನ್ಫ್ಯೂಷನ್ ಇರತ್ತೆ, ಯಾವ ಸಿನಿಮಾ ನೋಡ್ಬೇಕು ಈ ವೀಕೆಂಡಿಗೆ, ಈ ತರ ಸಿನಿಮಾ ನಮ್ ಜಾನರ ಅಲ್ವಾ ಅನ್ನೋ ಒಂದಷ್ಟು ಕ್ಯಾಲ್ಕುಲೇ ಕ್ಯಾಲ್ಕುಲೇಷನ್ಸ್ ಆಡಿಯನ್ಸ್ ಮಾಡ್ತಾರೆ. ಸೊ Radheya ಸಿನಿಮಾ ಯಾಕೆ ಜನ ನೋಡ್ಬೇಕು ಅನ್ನೋದಾದ್ರೆ ನೀವುಗಳು ಏನ್ ಹೇಳ್ತೀರಾ ಅನ್ನೋದು?
ಅಲ್ಲ, ಮುಂಚೆ ಈ ಥರ ಪ್ರಶ್ನೆಗಳಿಗೆ ನಾನು ಆನ್ಸರ್ ಕೊಡ್ತಾ ಇದ್ದೆ. ಅಲ್ಲ ಸೀರಿಯಸ್ಲಿ. ಆಮೇಲೆ ನಾನು ಸಿನಿಮಾ ಮಾಡ್ತಾ ಮಾಡ್ತಾ ಅನುಭವ ಆಗಿದ್ದು ಆ ಪ್ರಶ್ನೆ ಉತ್ತರ ಇಲ್ಲ,
ಹ್ಮ್ ಅಂದ್ರೆ ನೀವ್ ನೀವ್
ಟ್ರೂ, ಅದ್ ಏನ್ ಹೇಳೋದಂತ,
ಆ ಪ್ರಶ್ನೆ ಉತ್ತರನೇ ಇಲ್ಲ ಅದಕ್ಕೆ. ಸಿ, ಪ್ರಾಮಾಣಿಕವಾಗಿ ಸಿನಿಮಾ ಮಾಡೋದು ನಮ್ಮ ಕೆಲಸ, ನಮ್ಮ ಕರ್ತವ್ಯ.
ಅದ್ ಹೆಂಗ್ ತಗೋತಾರೋ ಕರೆಕ್ಟ್.
ಆಡಿಯನ್ಸ್ ದೃಷ್ಟಿನಲ್ಲಿ ಎಷ್ಟೊಂದು ಸಿನಿಮಾಗಳು ಈಗ ನಾನು ನೋಡ್ಬೇಕು ಅಂತ, ನಾನು ಥಿಯೇಟ್ರಲ್ಲಿ ಹೋಗ್ಬೇಕು ಅಂತ ಅನ್ಕೊಳ್ತೀನಲ್ಲ, ನಾನು ಆಗಿ ಈ ಪ್ರಶ್ನೆ ಹಾಕೊಂಡಿರ್ತೀನಿ, ಓಕೆ ಈ ಸಿನಿಮಾ ನಂಗೆ ಯಾಕೆ ನೋಡ್ಬೇಕು ಅನಿಸ್ತು ಅಂತ ಗೊತ್ತಿಲ್ಲ, ಅದೊಂದು ಸೆನ್ಸ್ ಅದಷ್ಟೇ.
ಹ್ಮ್ ಹ್ಮ್ ಹ್ಮ್
ಅವ್ರೇನೋ ಹಾ
And again there are mixed opinions as well ಅಲ್ಲ.
ಅಂದ್ರೆ ಏನ್ expect ಮಾಡ್ಬೋದು ಜನ ಅಂತ?
ಏನ್ ನೋಡಿ ಇಷ್ಟಪಡ್ತಾನೆ ಗೊತ್ತಿಲ್ಲ. ಅದು ಪೋಸ್ಟರ್ ಇರುತ್ತೆ, ಟ್ರೈಲರ್ ಇರುತ್ತೆ, ಟೀಸರ್ ಇರುತ್ತೆ, ಅಥವಾ ಆರ್ಟಿಸ್ಟ್ ಇರ್ತಾರೋ, ಅಥವಾ ಪ್ರೊಡಕ್ಷನ್ ಹೌಸ್ ಇರುತ್ತೋ, ಡೈರೆಕ್ಟರ್ ಇರ್ತಾರೋ ಗೊತ್ತಿಲ್ಲ.
ಸಿ, ಈ ಸಿನಿಮಾದಲ್ಲಿ ಏನಿದೆ ಅಂತ ಕೇಳಿದ್ರೆ ಎಲ್ಲ ಇದೆ.
ಹಾ
ಹ್ಮ್
There is love track, people who like thriller, there is thrill, ಒಂದು ಇಮೋಷನ್ ಇಮೋಷನಲ್ ಜರ್ನಿ ಒಂದಿದೆ, ಎಲ್ಲ ಎಲ್ಲ ಇದೆ ಈ ಸಿನಿಮಾದಲ್ಲಿ. ಇದು ಇಲ್ಲ ಅಂತ ಇಲ್ಲ.
ಈ ಕೊಚ್ಚಾಕೋದು, ಕ್ರ ಕ್ರ ಅಂತ ಅವರು
ಹಾ, ಅದೆಲ್ಲ ಇದೆ, ಫೈಟ್
ಹೌದು,
ಕತ್ತನ ಇದ್ನ ಮಾಡೋದು
ಇದೆ.
ಅದು
ಎಲ್ಲ ಅದು ಇದೆ. ಅದಕ್ಕೊಂದು ಆಡಿಯನ್ಸ್ ಇದಾರೆ ಇವಾಗ.
ಹೌದು.
Fight also there is one set of audience.
But I think I'd like to say every fifteen twenty minutes ಏನೋ ಒಂದು ಟ್ವಿಸ್ಟ್ ನಡೀತಾ ಇರುತ್ತೆ ಸಿನಿಮಾನಲ್ಲಿ. ಸುಮ್ಮನೆ ಹಾಗೆ ಕೂತ್ಕೊಂಡು ಎಂಟರ್ಟೈನಿಂಗ್ ಆಗಿ ಇರೋವಂಥದ್ದು ಅದನ್ನು ಬಿಟ್ಟು it keeps you guessing. In every twenty minutes it keeps you guessing something is going to happen and what is going to happen in the end ಅನ್ನೋದು ಆ ಸೀಕ್ರೆಟ್ ಹಾಗೆ ಮೇಂಟೈನ್ ಮಾಡಿರ್ತಾರೆ ಎಂಡ್ವರೆಗೂ.
ಹೌದು, what will happen next ಅಂತ.
So that's nice, interesting.
It is a package,
And
ಅಲ್ಲ, ನಮ್ಮ ಪ್ರಯತ್ನ ಸಿ ಸಿನಿಮಾ ಚೆನ್ನಾಗಿದೆ ಅಂತ ನಾವು
ಎಲ್ಲ ಇರೋದು.
ಹ್ಮ್
ಹೇಳೋದು ನಮ್ಮ ಪ್ರಯತ್ನ. ನಾವು ಅಷ್ಟೇ ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡಿದೀವಿ, ಅಷ್ಟು ಪ್ರೀತಿಯಿಂದ ಅಷ್ಟು ಎಫರ್ಟ್ ಹಾಕಿ ಕೆಲಸ ಮಾಡಿದ್ವಿ. ಅಲ್ಲ ಅಂದರೆ ಅವನಿಗೂ ಅನ್ಸ್ಬೇಕು, ನೋಡೋನಿಗೆ, ಓಕೆ Radheya ಸಿನಿಮಾ ಚೆನ್ನಾಗಿದೆ ನಾನು ನೋಡ್ಬೇಕಂತ ಅನ್ಸಿದ್ರೆ ನಮ್ಗೆ ಸಾರ್ಥಕತೆ ಆದಂಗೆ ಅಷ್ಟೇ. ಅದು ನಾವು ಹಂಗೆ ನಿರೀಕ್ಷಣೆಯಲ್ಲಿ ಕಾಯ್ತಾ ಇದೀವಿ, ಅನ್ಸ್ಲಿ ಅವರಿಗೆ, ಬರಲಿ ನೋಡಲಿ ಅಂತ. ಏನು ನೋಡ್ಬೇಕು, ಏನು ನೋಡಿ ಅನ್ಸುತ್ತೆ ಅಥವಾ ಅಥವಾ ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ, ಯಾ ಯಾತಕ್ಕೆ ನೋಡಬೇಕು ಹಂಗೆ ಅಂದ್ರೆ ಲಿಟ್ರಲಿ ಉತ್ತರ ಇಲ್ಲ. It's honest try, good cinema ಅಷ್ಟೇ.
ಓಕೆ, ಇನ್ನು ನವೆಂಬರ್ ಟ್ವೆಂಟಿ ಫಸ್ಟಿಗೆ ರಿಲೀಸ್ ಆಗ್ತಿದೆ, ತುಂಬಾ ಕಡಿಮೆ ಸಮಯ ಇದೆ. ಸೊ ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ, ಎಷ್ಟು nervousness ಇದೆ?
Full full excited, full on excited.
How's the josh?
<laughs> hi
Hi sir.
Hi sir,
sir.
So full ಜೋಶ್ ಇದೆ, Excitement ಇದೆ.
full Josh.
ಸೊ ಅಂದ್ರೆ ಈಗ ಒಂದ್ ಸಿನಿಮಾ ಟ್ರೈಲರ್ ನೋಡಿ ಸಾಕಷ್ಟು ಜನ ಥಿಯೇಟರ್ ಕಡೆಗೆ ಬರ್ತಾರೆ, ಟೀಸರ್ ನೋಡಿ ತುಂಬಾ ಜನ ಥಿಯೇಟರ್ ಕಡೆ ಬರ್ತಾರೆ. ಪೋಸ್ಟ್ ಆಸ್ ನೀವ್ ಹೇಳ್ದಂಗೆ ಎಲ್ಲ ಎಲ್ಲ ಅಂದ್ರೆ ಡಿಪೆಂಡ್ಸ್ ಸರ್.
ಇವಾಗ ನೀವೇ ಹೇಳಿದ್ರ ಆನ್ಸರು.
ಈಗ ತುಂಬಾ ಜನಕ್ಕೆ ಸೈಕಿಕ್ ಆಗಿರುವಂತ ಸಿನಿಮಾಗಳನ್ನ ನೋಡೋ ಆಸೆ ಇರುತ್ತೆ, ಕೆಲವ್ರಿಗೆ ಲವ್ ಸ್ಟೋರಿ ನೋಡೋ, ಆಸ್ ನೀವೆಲ್ಲ ಹೇಳ್ದಾಗೆ ಅದೆಲ್ಲ ಈ ಸಿನಿಮಾಲ್ ಇದೆ ಅಂದಾಗ ಸೊ ನನ್ ನನ್ನ filmibeat ತಂಡದಿಂದ ಆಲ್ the best ಹೇಳ್ತೀನಿ Radheya ಸಿನಿಮಾಗೆ.
ಅದೆಲ್ಲ ಇದೆ. Thank you,
Thank you so much,
Thank you.
ಬೇಗ ಆಡಿಯನ್ಸ್ ಎಲ್ಲ ನಿಮ್ಮ ಸಿನಿಮಾನ ಮೆಚ್ಚಿ ಇನ್ನೊಂದಷ್ಟು ಮೌತ್ ಪಬ್ಲಿಸಿಟಿ ಆಗಿ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ.
so sweet, thank you, thank you,
So sweet.
Thank you, thank you so much ಇಷ್ಟೊತ್ತು ನಮ್ಮ ಜೊತೆ ಕುತ್ಕೊಂಡು ಮಾತಾಡಿದ್ದಕ್ಕೆ.
thank you.
thank you.
ಕೊನೆದಾಗಿ ಏನಾದ್ರೂ ಹೇಳೋದಿದ್ಯಾ?
Twenty first in theatres Radheya. ನಾವು ಬರ್ತೀವಿ ನೋಡೋದಕ್ಕೆ, ನೀವು ಬನ್ನಿ.
ದಯವಿಟ್ಟು ನೋಡಿ.
ಥಿಯೇಟ್ರಿಗೆ ಬನ್ನಿ,
<laughs>
ಪೈರಸಿ ಮಾಡ್ಬೇಡಿ. <laughs>
ಪೈರಸಿ ಮಾಡಲೇಬೇಡಿ, ಥಿಯೇಟ್ರಿಗೆ ಬನ್ನಿ.